ಹರೇ ರಾಮ, ನಮಸ್ಕಾರ ಇತ್ತು, ಬನ್ನಿ. ಬಾಳೆಕುಮೇರಿ ಮಹಾಬಲ ಭಟ್ಟಳಿ ಇವರ ಹೆಸರು. ಅವರ ಸಣ್ಣ ಹೆಸರು ಬಾಮ ಭಟ್ಟಳಿ. ಸುಮಾರು ಕತೆ ಪುಸ್ತಕ, ಕವನಗಳ ಬರೆದವು, ಹೋಮಿಯೋಪತಿಕ್ ಡಾಕ್ಟರು. ಅಲ್ಲದೆ ಈ ಕಾಷ್ಟಶಿಲ್ಪಿ, ಈ ಮರದ ತುಂಡು, ಕರಟಗಲ್ಲಿ, ಪ್ಲಾಸ್ಟಿಕ್ಕಿನಲ್ಲಿ, ಸಿಮೆಂಟಿನಲ್ಲಿ ಬೇರೆ ಬೇರೆ ತರದ ಕೆತ್ತನೆ ಕೆಲಸಗಳು ಮಾಡ್ತವು. ಆನು ಹುಟ್ಟಕಾರೆ ಇವು ಡಾಕ್ಟರ್ ಆಗಿದ್ದದೆ ಗೊತ್ತಿದ್ದು. ಬಾಳೆಕುಮೇರಿ ಡಾಕ್ಟರ್ ಅಂತ ಎಂಗಳೆ ಗುಡ್ಡೆ ತುದಿ ಇದ್ದಲ್ಲ, ಗುಡ್ಡೆ ತಲೆ ಡಾಕ್ಟರ್ ಒಂದು ಅಡ್ಡ ಹೆಸರು ಇದ್ದೆಂಗು. ಹೇಳಿದರೆ ಸುಬ್ರಾಯ ಚೊಕ್ಕಾಡಿ, ಲಕ್ಷ್ಮೀಶ ಚೊಕ್ಕಾಡಿ ಅವರ ಪ್ರೀತಿಯ ತಂಗಿಯು ಕೃಷ್ಣವೇಣಿ ಅಕ್ಕಾಣಿ. ಎನ್ನಂದರೆ ಮೊದಲಿಂದಲೇ ಭಾರಿ ಪ್ರೀತಿ, ಬಂದರೆ ಬೇಗ ಹೋಪಲಿ ಬಿಡವು. ಇವರ ಸುಮಾರು ಸರ್ತಿ ಆತು ಒಂದು ವಿಡಿಯೋ ಮಾಡಿ ನಿಂಗುಗಳ ಗುರ್ತ ಮಾಡಿ ಕೊಡೆಕೋಳಿ ಗ್ರಹಿಸಿದರು. ಇವರ ಕೆತ್ತನೆ ಕೆಲಸ ಇದರದ್ದೆಲ್ಲ ಭಾರಿ ಲಾಯ್ಕಿದ್ದು. ಒಂದು 10-20 ವರ್ಷ ಮೊದಲೇ ಒಂದು ವೇಳೆ ಈ ಮೊಬೈಲ್ನ ಸಂಗತಿ ಬಂದಿದ್ದರೆ ಇವು ಎಲ್ಲಿಗೋ ಎತ್ತುತ್ತಿದ್ದವು. ನಮ್ಮ ಹಳ್ಳಿ ಊರಲ್ಲಿ ಮಾತ್ರ ಈ ಕೆತ್ತನೆ ಕೆಲಸಕ್ಕೆ ಇಲ್ಲಿನ ಜನರಿಗೆ ಇದರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಗೊತ್ತಿದ್ದವು ಇವರ ನೆಗ್ಗಂಡೆ ಹೋಗು. ಹೇಳಿದರೆ ಒಂದೊಂದು ಕೆತ್ತನೆ ಕೆಲಸ ಮಾಡಲಿಕ್ಕೆ ತುಂಬ ಕಷ್ಟವಿದ್ದು, ಒಂದೊಂದು ಕೆತ್ತನೆ ಕೆಲಸದಲ್ಲಿ ಕತೆ, ಅಪಾರವಾದ ಕತೆ ಇದ್ದು. ಅಂದರೆ ಕೆಲವರದ್ದೆಲ್ಲ ಬಗ್ಗೆ ಗೊತ್ತಿದ್ದು. ಹೆಂಗ ಈಗ ಮದ್ದಿಂಗೆ ವಾರಕ್ಕೆ ಒಂದಲಿ ಎರಡು ಸರ್ತಿ ಎಲ್ಲ ಮದ್ದಿಂಗೆ ಬಪ್ಪೆ. ಮನೇಲಿ ಇಪ್ಪವಕ್ಕೆ ಎಲ್ಲರಿಗೂ ಎಂಥ ರೋಗಕ್ಕೂ ಇವೇ ಮದ್ದು ಕೊಟ್ಟಕೊಂಡಿದ್ದದ್ದು. ಅಂಬಗಾಲ ಇವು ಒಂದು ವಾರದ ಮದ್ದಿಂಗೆ ಪೈಸೆ ಎಷ್ಟು ಗೊತ್ತಿದ್ದ? 40 ಪೈಸೆ. 10 ದಿನದ ಮದ್ದಿಂಗೆ 50 ಪೈಸೆ. ಹಾಗೆ 10 ಪೈಸೆ, 50 ಪೈಸೆ, 75 ಪೈಸೆ ಆಯ್ತು, 1.25 ರೂಪಾಯಿ ಆಯ್ತು, ಒಂದು ವಾರದಕ್ಕೆ 2 ರೂಪಾಯಿ ಆಯ್ತು, ಮತ್ತೆ ಒಂದು ವಾರದಕ್ಕೆ 3 ರೂಪಾಯಿ ಆಯ್ತು, ಒಂದು ವಾರದಕ್ಕೆ 5 ರೂಪಾಯಿ ಆಯ್ತು. ಮತ್ತೆ ಮದ್ದು ಕೊಡೋದು ನಿಲ್ಲಿಸಿದರು. ಹೇಗೆ ಕೇಳಿದರೆ ಹೋಮಿಯೋಪತಿಗೆ ಮದ್ದು ತೆಕ್ಕೊಂಡು ಬಂದು ಮಡಗಿದರೆ ಕೂಡಲೇ ಸೇಲ್ ಆಗದ್ರೆ ಅದು ಆಲಿಯೇ ಮುಗೀತು. ಮತ್ತೆ ಲೋಕಲ್ ಜನ ಮಾತ್ರ ಬಪ್ಪದು. ಬಂದದಲ್ಲಿ 75% ಡಾಕ್ಟರ್ಗೆ ಪೈಸೆ ಕೊಡದೆ ಹೊಪ್ಪ ಪೇಷಂಟ್ಗಳೇ ಬಪ್ಪದು. ಹಾಗೆ ಈಗ ಪ್ರಾಯ ಆಯ್ತು, ಮಕ್ಕಳೆಲ್ಲ ಕೊಟ್ಟಾಯ್ತು, ಹಾಗೆ ಆರಾಮಲ್ಲಿ ಇದ್ದವು. ಆದರೆ ಇವರ ಕೆತ್ತನೆ ಕೆಲಸ ಬಿಟ್ಟಿದ್ದಾರೆ. ಒಂದು ಹೆಡ್ಡುತನ ಮಾಡಿದೆ ನಾನು, ಇವರೊಟ್ಟಿಗೆ ಸಣ್ಣಗಿಪ್ಪಡೆ ಸೇರಿದರೆ ಈ ಕೆತ್ತನೆ ಕೆಲಸ ಐಡಿಯಾ ಬಂದಿದ್ದರೆ ಎಲ್ಲಿಗೋ ಎತ್ತುತ್ತಿತ್ತು. ಆದರೆ ನನಗೆ ಎಲ್ಲ ನನ್ನ ಫ್ರೆಂಡ್ಶಿಪ್ ಎಲ್ಲ ಹಿಂಗೆ ಒಂದೊಂದು ಅಭಿರುಚಿ ಇಪ್ಪವರ ಹತ್ತಿರ ಮಾಡಿಡೋದು. ಎನ್ನ ಮಕ್ಕಳ ಅಮ್ಮ ಅಮ್ಮ ಬತ್ತು ಬಂದರೆ ಬೇಗ ಹೋಪಲೆ ಬಿಡು, ಮಾತಾಡಿಕೊಂಡು ಕೂರು. ಅಕ್ಕನ ಮನೆ ಯಾರು ಬಂದರೆ ಹೆಂಗೊಂದು ಆಸನಿ ಕೊಡದೆ ಅವು ಬಿಡು. ಹಾಗೆ ಇವರೊಂದು ಕೆತ್ತನೆ ಕೆಲಸ ಮಾಡ್ತಾ ಒಂದು ವರ್ಕ್ಶಾಪ್ ಇದ್ದು, ಅದರೊಂದಲ್ಲಿ ನೋಡಿಕ್ಕೆ ಒಪ್ಪ.
ಮೇಲೆ.
ಕೆತ್ತನೆದೆಲ್ಲ ಮಡಗಿದ್ದಲ್ಲ ಅದೆಲ್ಲ ಲಾಯಕಕ್ಕೆ.
ಅದು ಒಂದು ರಾಮನಾಯಕನ ಹತ್ರ.
ಅಮ್ಮ, ಹೀಗೆ ನಿಂದದೆಲ್ಲಿದ್ದು? ಅದೆಲ್ಲಿದ್ದು? ಹೀಗೆ ನಿಂದದು, ಹೀಗೆ ನಿಂದ ಬೊಂಬೆಲ್ಲಿದ್ದು? ಹೀಗೆ ನಿಂದದು.
ಅದು ಇದು ಇದಲ್ಲ.
ಒಂದು ಅಜ್ಜ.
ಅದು ಇದು ಬಾಲಕೃಷ್ಣ ಆಫೀಸಿಗೆ ತಗೊಂಡು ಹೋಯ್ದ.
ಅಲ್ಲ, ಒಂದು ಟೊಪ್ಪಿ ಹಾಕಿದ್ದು ಹೀಗೆ ನಿಂದಲ್ಲಿ ಇತ್ತಿದ್ದಲ್ಲ, ಅದೆಲ್ಲಿದ್ದು ಇದರಲ್ಲಿ?
ಆಫೀಸಿಗೆ ತಗೊಂಡು ಹೋಯ್ದ. ಪಾಪ ಒಂದು ಹಿಂದೆ ಸೂರತ್ ಅಲ್ಲಿವರೆಗೆ ಇದ್ದುದೆ.
ಇದ್ದಲ್ಲ.
ಮುಂದೆ ಇಷ್ಟು ಎತ್ತರ.
ಈಗ ಬಾಕಿ ನಿನ್ನ ಹಳೆ ಮನೇಲಿ ಇದ್ದಲ್ಲ, ಇಲ್ಲಿ ಇಷ್ಟೇ ಇಪ್ಪದು.
ಅದೆಲ್ಲ ಇಲ್ಲೇ ಇದ್ದು, ಎಲ್ಲ ಸುಮಾರು ಹೋಯ್ತು.
ಒಂದು ಇಲ್ಲಿಗೆ ಇರ್ತದೆ.
ಸುಮಾರು ಕಡೆ ಹೋಯ್ತು ನೋಡಿ.
ನಾವು ಯಾರಪ್ಪ ಹೇಗ?
ಒಂದಿನ ಮಧ್ಯಾಹ್ನ ಬಂದು ಟ್ಯಾಪ್ ತಿರುಗಿಸಿ ನೀರು.
ನೀರು ಕುಡಿತಲ್ಲ.
ಹಂಗೆ ಗಟ್ಟಿಗೆ ಅದು.
ಯಬ್ಬ, ಅಷ್ಟು ಬುದ್ಧಿ
ಅದು ಆ ದಿನ ಬಂದು ಇಲ್ಲ ದಿನ ಬಾಳೆಕಾಯಿ ಪೂರ ತಿಂತಿತ್ತು.
ಅಪ್ಪು, ನಾನು ಅದನ್ನ ಮೊದಲು ತಂದರೆ ಕೊಂಡೊಯ್ದೆ.
ಅದಿದ ಇಲ್ಲಿ ಕೂಗೋದಿಲ್ಲ.
ಅಪ್ಪು, ಚಿಟ್ಟಿಲಿ ತಂಪಾಯ್ತು ನಾಯಿ. ದನ, ಕಂಜಿ, ಸ್ವಾಮೀಜಿ ಎಲ್ಲ ಇದ್ದೇವೆ ಅಲ್ಲಿ.
ನನ್ನ ಭಟ್ಟ.
ಹಾಂ.
ಕಾಯಿ.
ಹಾಂ, ಗೋಟು ಕಾಯಿಲೆ ಮಾಡಿದ್ದು. ಇದು?
ಇದು ತಲೆಬೇನೆ.
ಹಾಂ.
ಬಗ್ಗಿ ಕೂತು.
ಕನ್ನಡಕ ಬೇಕಾನೆ? ಕನ್ನಡಕ ಹಾಕಿಕೊಳ್ಳಿ, ಕನ್ನಡಕ. ಕನ್ನಡಕ ಹಾಕಿಕೊಳ್ಳಿ. ಒಂದು ಮನುಷ್ಯ ತಲೆಬೇನೆಲಿ ತಲೆಗೆ ಹಿಂಗೆ ಕೈಗಟ್ಟಿ ತುರ್ಕಲ್ಲಿ ಕಾಲೆಡೆಗೆ ತಲೆ ಮಡಗಿ ಕೂದ ಸೀನಿದ ನೋಡಿ. ಎಲ್ಲದಕ್ಕೂ ಒಂದೊಂದು ಕಥೆ ಇದ್ದು, ಅದು ಅವೇ ಹೇಳಕ್ಕಷ್ಟೇ ಸರಿಯಾಗಿ ಗೊಂತಾಯಕರೆ. ಹತ್ತಿರ ಹೋಗಿ ತಗೊಳ್ಳೋ.
ಇದೆಲ್ಲ ಮತ್ತೆ ಕೂರಿಸಿದ್ದು.
ಹಾಂ, ಹಾಂ, ಹಾಂ. ದೇವರ ಮಂಟಪವು ಕೈಲೇ ಕೆತ್ತನೆ ಮಾಡಿ ಮಾಡಿದ್ದು, ಯಾವುದೇ ಕಂಪ್ಯೂಟರ್ ಮಿಷನ್ ಅಂತ ಇಲ್ಲ, ಬರೇ ಬ್ಲೇಡ್ ಇಲ್ಲಿ.
ಅದೆಲ್ಲ ಹಳತು.
ಹಾಂ.
ಅದಕ್ಕೆ ಬೇರೆ ಕೂರಿಸಿದ್ದು.
ಹಾಂ, ಸರಿ ಸರಿ. ಹಳೆ ಮರಕ್ಕೆ ಎಲ್ಲ ಹೊಸತು ಹೊತ್ತು ಕೆತ್ತನೆ ಮಾಡಿ ಕೂರಿಸಿ ಚಂದ ಇದೆ. ಅದರಲ್ಲಿ ಇದು ಗಂಟೆ, ಮಣಿ ಹಂಗೆ, ಹೂಗಿನಂಗೆ ಎಲ್ಲ ಎಂತೆಲ್ಲ ಡಿಸೈನ್ ನೋಡಿ. ಇದು ಇತ್ತೀಚೆಗೆ ಹೊಸತಾಗಿ ಈಗ ಮಾಡಿದ್ದದು.
ಹೊಸತಾಗಿ ಮಾಡಿದ.
ಇದು?
ರಾಧಾಕೃಷ್ಣ.
ಹಾಂ, ರಾಧಾಕೃಷ್ಣನ ಒಂದು ಮೂರ್ತಿ ನೋಡಿ. ಮತ್ತೊಂದು ಸಣ್ಣ ಮರದ ತುಂಡು ಸಿಕ್ಕಿರಿದೆ, ಅದರಲ್ಲಿ ಅಂಬಗೊಂದು ಚಿತ್ರಮಣಿ ಆಯ್ತು. ಇದು ನೋಡಿ, ಒಂದು ಹಕ್ಕಿ. ಹಾಂ.
ಕೃಷ್ಣ. ಇಲ್ಲಿ ಜಲಕ್ರೀಡೆ.
ಹಾಂ, ಜಲಕ್ರೀಡೆಯ ಇದಲ್ಲ, ಕೃಷ್ಣನ ಇದರದ್ದು. ಇದು ವಸ್ತ್ರಾಪಹರಣದ ಅದು ಇದರ ಈ ಜಾಗೆ.
ಕೃಷ್ಣ.
ಅದು ಉಮರ್ ಖಯ್ಯಾಮ್.
ಹಾಂ, ಇದಿಲ್ಲಿ ಉಮರ್ ಖಯ್ಯಾಮ್.
ಇದು ಉಮರ್ ಖಯ್ಯಾಮ್ ಹೇಳ.
ಹಾಂ.
ಹೆಂಡವು ಎಕಡ, ಹೆಣ್ಣು ಎಕಡ.
ಅದರ ಸುಮಾರು ಜನ ನೆಗೆ ಮಾಡಿದ್ದವು.
ಯಾವುದು?
ಪ್ರಧಾನ ಬೇಕಾದ್ದು ಯಾವುದು ಅರ್ಥ ಮಾಡಿಕೊಂಬವು ನೆಗೆ ಮಾಡುದು.
ಇದರಲ್ಲಿ.
ಅಲ್ಲದ? ಅರ್ಥ ಮಾಡಿಕೊಂಬವು ನೆಗೆ ಮಾಡುವ.
ಅಮೃತ ಕಲಶ.
ಶಿಶುವಿಗೆ ಬೇಕಾದ್ದು ಯಾವುದು? ಇದಲ್ಲ.
ಯಾವುದು?
ಹಾಲಲ್ಲ, ಅದು ಮಗುವಿನ ಚಿತ್ರ. ಮಗುವಿಗೆ ಪ್ರಧಾನ ಬೇಕಾದ್ದು ಯಾವುದು?
ಹಾಂ, ಸರಿ ಸರಿ.
ಎದೆ ಹಾಲು.
ಹಾಂ, ಇದೊಂದು ಮಗುವಿನ ಚಿತ್ರಣ, ಮಗುವಿನ ಮೋರೆ. ಪ್ರಧಾನವಾಗಿ ಮಗುವಿಗೆ ಯಾವುದೆಲ್ಲ ಬೇಕು ಹೇಳಿ. ಇದರ ಮಗುವಿನ ಕಣ್ಣು, ಅದರ ಮೊಲೆ ಹಾಲು ಹೇಳಿ. ಸಣ್ಣಾಗಿ ಇಪ್ಪ ಮೇಯ್ನಾಗಿ ಮಕ್ಕಳಿಗೆ ಬೇಕಾದ ಮೊಲೆ ಹಾಲು.
ಅದರ ನೆಗೆ ಮಾಡಿ.
ಅದಕ್ಕೆ ಬೇಕಾಗಿ ಆ ಒಂದು ಕೃತಿ ಇದು. ಕೆಲವು ಜನ ಇದರ ಸಸಾರ ಮಾಡುದು, ನೆಗೆ ಮಾಡುದು, ಅದರ ಒಟ್ಟಿಗೆ ತಲೆಯಲ್ಲಿ ಏನು ಇಲ್ಲ ಹೇಳಕ್ಕಷ್ಟೇ. ಹಾಗೆ ಹೇಳಿದೆ ಮಾಡಿದರುದೇ.
ಆಸ್ಪತ್ರೆಯಲ್ಲಿ ಕೂಡಲೇ ಕೊಡು, ನರ್ಸ್ ಕೊಡ್ಸುದು ಯಾವುದು?
ಪ್ರಕೃತಿ.
ಹಾಂ, ಇಲ್ಲಿ ಕೆಲವು ಇದ್ದಿದೆ. ಹೌದಾ? ನೋಡಿ. ಈ ಮರದ ತುಂಡು ಎಲ್ಲಿಂದಲೋ ತಂದದ್ದು, ಮಗಳ ಮನೆಯಿಂದ ದೂರದಿಂದ ತಕೊಂಡು ಬಂದದ್ದು.
ಇದು.
ಅದರಲ್ಲಿ ನೋಡಿ ಎಂತೆಲ್ಲ ಮಾಡಿದೆ ನೋಡಿ. ಹಾಂ ಹಾಂ.
ಖಾದಿಯೊಬ್ಬ ಮರದ ತುಂಡು ತಂದದ್ದು.
ಹಾಂ, ಸಿಕ್ಕಿದರೆ ಅದನ್ನೆಲ್ಲ ಕೆತ್ತಿ ಕೆರಸಿ ಇದು ಮಾಡಿ ತುಂಬ ಬೇಕಪ್ಪ, ಸುಮಾರು ಸಮಯ ಬೇಕು, ಸಾಧನೆ ಬೇಕು. ಈ ಡಾಕ್ಟ್ರು ಸಣ್ಣ ಪ್ರಾಯದಲ್ಲಿ ಇಪ್ಪಾಗ ಈ ಮೊಬೈಲ್ನ ಕಥೆ ಎಲ್ಲ ಬಂದಿದ್ದರೆ ಇದು ಎಲ್ಲಿಗೋ ಎತ್ತುತ್ತಿತ್ತು. ಅಂಬ ಒಂದು ಹಳ್ಳಿ ಊರಲ್ಲಿ ಸಣ್ಣಗೆ ಇದ್ದದು. ಇಲ್ಲೆಲ್ಲ ಸುಮಾರು ಚಿತ್ರ ಬಂದಿದ್ದಾರೆ ನೋಡಿ. ಅದು ಫೋಟೋಲ್ಲಿ ವಿಡಿಯೋಲಿ ನೋಡ್ತಾ ಇದ್ದರೆ ಕಣ್ಣಾರೆ ಕಂಡ್ರೆ ಅದಕ್ಕೆ ಒಂದು ಅವು ವಿವರಿಸ್ತವು ಹೆಂಗೆ ಹೆಂಗೆ ಹೇಳಿ ಎಲ್ಲ.
ಇದು ಯಾರೋ ಬಂದವು ನೋಡ್ಲೇಳಿ. ಅದರ ದಾಡೆ ಬೇಕು ಇಲ್ಲ, ಮುರಿದು ಹೋಗ್ತು, ಭಾರಿ ಬೇಜಾರಾಗಿದೆ.
ಮುರಿದಾ?
ಹಿಂಗೆ ನೋಡ್ಲೇ ಮಾಡ ಕೈಯಿಂದ ಬಿದ್ದು.
ಇದ್ದದಾ?
ದಾಡೆ ಮುರಿದತ್ತು.
ಹಾಂ, ಇದಾ.
ಭಾರಿ ಬೇಜಾರಾಗಿದೆ.
ಇದೊಂದು ಆನೆ ಮಾಡಿದ್ದದು. ದಾಡೆಯ ಸಣ್ಣ ತುಂಡು ಸಿಕ್ಕಿದ್ದರೆ ಚಂದಕ್ಕೆ ಸೆಟ್ಟು ಮಾಡಿತ್ತಿದ್ದವು ಕೊರದು. ಆರೋ ಬಂದವು ನೋಡ್ಲಲ್ಲಿ ಹೊತ್ತು ಹಾಕಿಯಪ್ಪಾಗ ದಾಡೆ ಅತ್ತೆ ತುಂಡಾತು. ಹೇಳಿದ್ರೆ ಇಷ್ಟು ಸಣ್ಣ ಸರಿಯ ಒರಿಜಿನಲ್ ದಾಡೆಯನ್ನೇ ಕೆರಸಿ ಕೆರಸಿ ಇದಕ್ಕೊಂದು ದಾಡೆ ಸೆಟ್ ಮಾಡಿತ್ತಿದ್ದೆವು.
ಅದು ಆನೆ.
ನೋಡಿ ಅಪ್ಪ, ಜಾಗ್ರತೆ ಇಲ್ಲಿ ಇದರ ಕಾಲು ಹೊತ್ತಿದ ಇಲ್ಲಿ ಕೈ ಕೈ ಹಿಂಗಿತ್ತೆಲ್ಲ ಇದಾತೊಳಿದ್ರೆ ಭಯಂಕರ ಬೇಜಾರಾಗ್ತವೆ ಅವಕ್ಕೆ. ಅಷ್ಟು ಕೆತ್ತೆ ಮಾಡಿಕಿ ಒಂದು ಇದು ತುಂಡ ತೊಳೆದ್ರೆ ವಿಗ್ರಹಕ್ಕೆ ರೂಪವೇ ಇಲ್ಲನ್ನೇ.
ಅದು ಆನೆದೇ ದಂತ.
ಅಪ್ಪು ಆನೆದೇ ದಂತೆ ಸೆಟ್ ಮಾಡಿದ್ದದು ಇಲ್ಲಿಗೆ ನೋಡಿ.
ಮೇಲೆ ಅಷ್ಟೇ.
ಹಾಂ.
ನಿಂಗೆ ಹೇಳಿ, ಎಂತ ಹೇಳಿ, ಕರಟದ ಎಂಥದ್ದು ನಿಂಗೆ ಹೇಳಿ ಹೇಳಿ.
ಸರ್ಪ.
ಕರಟಲ್ಲಿ ಮಾಡಿದ್ದು.
ಕರಟಲ್ಲಿ ಮಾಡಿದ್ದು.
ಕರಟಲ್ಲಿ ಮಾಡಿದ ಸರ್ಪ ಅಲ್ಲದ?
ಇದು ಸಾಗುವಾನಿ ತುಂಡು.
ಹಾಂ, ಸಾಗುವಾನಿ ತುಂಡಿಲಿ ಕರಟಲ್ಲಿ ಮಾಡಿದ ಸರ್ಪ ಇದು. ಹೆಡೆ ಎಲ್ಲ ಇದ್ದು. ಇದನ್ನು ಹಕ್ಕಿ ಎಂಥದ್ದು?
ಅದೊಂದು ಕತೆ.
ಹಾಂ.
ಅದೊಂದು ಕತೆ ಗೊತ್ತಿದ್ದು ಅದರಲ್ಲಿ.
ಇಲ್ಲ, ಅದು ಹೇಳಕ್ಕೆ ನಿಮಗೆ ನಿಂಗೆ ಗೊತ್ತಿದ್ದಲ್ಲ?
ಹಾ?
ಅಲ್ಲ.
ಅದು ಸೊಸೆ ಕೂತಿದ್ದು.
ಅಲ್ಲ, ಅದರಲ್ಲಿ. ಹಾಂ, ಹೇಳಿ ಹೇಳಿ ಹೇಳಿ.
ಸೊಸೆ ಕಾಡಿಗೆ ಹೋದ್ದು.
ಎಂತ ಹೇಳಿ?
ಇದು ಸುಮತಿ ಕುಮತಿ ಹೇಳಿ. ಆ ಕತೆ.
ಸುಮತಿ.
ಮತ್ತೆ
ಕಾಡಿಗೆ ಹೋದ್ದು. ಕಾಡಿಗೆ ಹೋಗುವಾಗ
ಇದು
ಮರಲ್ಲಿ ಚಿನ್ನ ಇದ್ದದ್ದು. ಅದರಲ್ಲಿ
ಮ್ಯಾಜಿಕ್.
ಸೊಸೆ ತಕೊಂಡು ಹೋಗ್ತಾನೆ.
ಮ್ಯಾಜಿಕ್.
ಅದು ಕಳ್ಳರು.
ಇಲ್ಲಿ
ಈ
ಇಲ್ಲಿ ನಿಧಿ ಇದೆ.
ಹಾಂ, ಇಲ್ಲಿ.
ನಿಧಿ.
ಹಾಂ.
ಅದು ಸರ್ಪ ಕಾವಲು ಅದಕ್ಕೆ. ಇಲ್ಲಿ ನಿಧಿ. ಎಲ್ಲ ಕಟ್ಟುಕತೆ.
ಅದು ಸೊಸೆ
ಅಜ್ಜಿ ಕತೆ.
ನಿಂಗೆ ಹೇಳಿ.
ಸೊಸೆ ಅದು ಚಿನ್ನ ತಕೊಂಡು ಹೋಗ್ಲ, ಮರ ತಕೊಂಡು ಹೋಗ್, ಎಲ್ಲಿಂದ ಆನು ಹಿಂಗೆ ತಂದದ್ದು. ಆನು ಹೋಗ್ತೆ ತಪ್ಪರಲ್ಲಿ ಇದು ಹೋತು. ಇದು ಹೋಗುವಾಗ ಅಲ್ಲಿ ಕಳ್ಳರಿಂದ ಇದ್ದಿದ್ದವು. ಬಡ್ದು ಕೊಂದವು ಇದರ. ಈ ಅಜ್ಜಿಯ.
ಅಜ್ಜಿಯ.
ಅದು ಅಲ್ಲಿ ಹೋಗಿ ಕೂತ್ಕೊಂಡು. ಅತ್ತೆ ಬಡ್ದು ಹೆರ ಹಾಕಿದ್ದು.
ಅತ್ತೆ ಸೊಸೆ ಬಡ್ದು ಹೆರ ಹಾಕಿದ್ದು ಅದು. ಚಿನ್ನ ಸಿಕ್ಕಿಯಪ್ಪ, ಎಲ್ಲಿ ಸಿಕ್ಕಿದ್ದು?
ಎಲ್ಲಿ ಸಿಕ್ಕಿದ್ದು ಹೇಳಿ. ಇದು ಮ್ಯಾಜಿಕ್ ತಾನೆ ಎಂತ ಹೇಳಿ?
ಇದು ಮ್ಯಾಜಿಕ್.
ಹಾಂ. ಎಲ್ಲ ಕೆತ್ತನೆಯಲ್ಲಿ ಒಂದೊಂದು ಕಥೆಯು, ಅಜ್ಜಿ ಕಥೆಯು ಸಂಬಂಧಪಟ್ಟ ಚಿತ್ರಗಳಿದ್ದು, ಅದು ಅವರ ಬಾಯಿಂದ ಕೇಳಿದಲ್ಲಿ ನಾವು ಕೇಳಿ ಹೇಳಿ.
ಒಂದು ಸರ್ಪ ಇಲ್ಲ, ಇದು ಚಂದ ಸರ್ಪ. ಪಳ್ಳತಡ್ಕಲ್ಲಿ ಪ್ರದರ್ಶನ ಮನ್ಮಥ ಕುಮಾರ ಹೇಳಿ.
ಅಪ್ಪು, ಅಪ್ಪು.
ಅವ ನಿಜವಾದ ಸರ್ಪ ತಂದದ್ದು. ಇವ ಇದಲ್ಲ, ಪ್ರದರ್ಶನ ಮಾಡಿದ ಕೂಡಲೇ ಇವರ ಸರ್ಪ ತೆಗೆದು ಅವನ ಇದರ ಮೇಲೆ ಮಡಗುದು. ಇವೆಂತ ಮಾಡಿದ ಗೊತ್ತಿದ್ದ? ಅವಕ್ಕೆ ಗೊತ್ತು.
ಅದಲ್ಲ.
ಆ ಮನ್ಮಥ ಕುಮಾರನ ಅದು ಎಲ್ಲವರ ಎದುರುಗಡೆ ಕೂಡ ಆಯ್ತು ಸ್ಟೇಜಿಲಿ. ಎಲ್ಲವರ ಎದುರು ಕೊಟ್ಟು.
ಅದು ಮೀನು ಇಲ್ಲೇನ ಬಾವ ಎಲ್ಲ ಇದ್ದವನಿಗೆ ಅವರ ಇದು ಎಮ್ಮೆಯ ಇದು ಪಳ್ಳಲ್ಲಿ ಬಿದ್ದೋಣಿದ.
ಮೂರು ಮರಗಳ ಮಧ್ಯೆ ಖಾಲಿ ಜಾಗ ಇಲ್ಲ ಈಗ.
ಹಾಂ, ಹಾಂ. ಮೂರು
ಮೂರು ಮರ.
ಆ ಗೋಲೆಯಲ್ಲಿ ಕಾಂಬದು ಚಿತ್ರಂಗ.
ಎರಡು ಮೂರು ಸೈಡಲ್ಲಿ.
ಸೈಡ್ ಕಾಣ್ತಪ್ಪು. ಅದು ಪೇಪರ್ ಮಡಿಗೆ ನಾ ಹಿಂಗೋ ಅಂತ ಪೇಪರ್ ಹಿಂಗೆ ಮಡಿಗೆಪ್ಪಳೇ ಕಾಣ್ತಷ್ಟೇ ಆ ಹೊಟ್ಟೆ ಒಳಗೆ. ಈಗ ಈ ಮೀನು ಇವರದ್ದೇ ಎಮ್ಮೆಯ ಕೊಂಬಿನದ್ದಿದ. ಇವರದ್ದೇ ಮೊದಲು ಎಮ್ಮೆ ಇತ್ತಿದ್ದು, ಆ ಎಮ್ಮೆಯ ಕೊಂಬಿಲ್ಲಿ ಮೀನು ಮಾಡಿದ್ದು. ಸುಮಾರು ಇತ್ತಿದ್ದಲ್ಲ, ಈಗ ಸುಮಾರು ಕಡಿಮೆ ಕಾಣ್ತು ಸುಮಾರು.
ಬಾಬು ಮನೆ, ನಮ್ಮ ಸಣ್ಣ ಮಗಳ ಮನೆ. ನಿಂಗ ಹೋಗಲು ಮುಸುತ್ತಿದ್ದ.
ಅದು ಈ ಮರದ ಕೊತ್ತಿ. ಸೊಪ್ಪು ಕಡ್ದು. ಬರೀ ಕೊತ್ತಿ ಹಾಗೆ ಇದ್ದದ್ದು. ಕೆತ್ತಿದ್ದಲ್ಲ ಅದು.
ಹಾ, ಹಾ.
ಅದರಲ್ಲಿ
ನ್ಯಾಚುರಲ್ ಆಗಿದ್ದದು.
ಇದೊಂದು ಇದು ಕಾಯನ ಅದಕ್ಕೆ ಕೂರಿಸಿದ್ದು. ಮತ್ತೆ ಅದರಲ್ಲಿ ಒಂದು ಇದು ಮುಂಗುಸಿ.
ಇಲ್ಲಿ ಒಂದು ಮುಂಗುಸಿ.
ಮುಂಗುಸಿ ಹಾವಿನ ಇದೊಂದು ಎಲಿ.
ಹಿಡಿಯಲು ಹೋಗ್ಬೋದು. ಓ, ಇಲ್ಲಿದೆ.
ಎಲಿ ಹಿಡಿಯಲಿದ್ದು ಬಂತು. ಹಾವಿನ ಹಿಡಿಯಲಿದ್ದು.
ಇದ ನೋಡಿ, ಇಲ್ಲಿ ಒಂದು ಮುಂಗುಸಿಯ ತಲೆ ಇದೆ, ಮುಂಗುಸಿ ಇದ್ದಿದ. ಈ ಮುಂಗುಸಿ ಈ ಹಾವಿನ ಹಿಡಿಯಲೆ ಬಂದದ್ದು. ಇಲ್ಲಿ ಒಂದು ಕುಡಿಯೊಳ ಒಂದು ಹಾವು. ಈ ಹಾವು ಇಲ್ಲಿ ಒಂದು ಎಲಿಯ ಹಿಡಿಯಲೆ ಬಂದ ಸಾಲಾಗಿದ್ದವಿದ ಆಹಾರದಂಕಲಿ ಆವತ್ತು. ಇದಿಲ್ಲಿ ಒಂದು ಸಣ್ಣ ಎಲಿ ಮಾಡಿದ್ದ ಅದರ ಎಡೆಯಲ್ಲಿ. ಒಂದು ಪುದಲಿನ ಎಡೆಯಲ್ಲಿ ಮುಂಗುಸಿ ಇಪ್ಪದು. ಈ ಮುಂಗುಸಿ ಹಾವಿನ ಹಿಡಿಯಲೆ ಹೋಗ್ಬೋದು, ಹಾವು ಎಲಿ ಹಿಡಿಯಲೆ ಹೋಗ್ಬೋದು, ಒಂದಕ್ಕೊಂದರ ತಿಂದೊಂಡೇ ಹೋಗ್ಬೋದು. ಹೆಂಗಿದ್ದು?
ಅರಸಿಕೊಂಡು ಬಂದವರು.
ಅರಸಿ
ಎಲೆ ಹಿಡ್ಕೊಂಡು ಇದು ಬಂತು.
ಅಪ್ಪು.
ಅದರೊಟ್ಟಿಗೆ ಇದು.
ಇದು ಒಂದು ಅರಸಿಕೊಂಡ ಬಂದ ಕತೆ ಇದು. ಒಂದರ ಒಂದು ಹುಡುಕಿಕೊಂಡು ಬಂದದ್ದು ನೋಡಿ.
ವಿಶ್ವನಾಥ.
ಇದು ಹೆಣ್ಣೆಂತ ಹೊತ್ತುಂಡಿಂದಾಗೆ ಕಾಣ್ತಪ್ಪ. ಇದು. ಇದು
ಅಂತೆ ಮಾಡರ್ನ್ ಆರ್ಟ್.
ಮಾಡರ್ನ್ ಆರ್ಟ್ ಇದು.
ಅಂತೆ ಗೆಲ್ಲಿಂಗೆ.
ಇವ ಭಾರಿ ಹುಷಾರಿದ್ದಾನೆ. ಯೋಗಾಸನ ಮಾಡೋದು ಹೆಂಗೆ ಇದು?
ಬೇಡ.
ಇದೊಂದು ಜಿಂಕೆಯ ಹೆಬ್ಬಾವು ಹಿಡಿದದ್ದು. ಹೆಬ್ಬಾವು ಕಾಲು ಕೈಯೆಲ್ಲ ಸುಂದಿ ಜಿಂಕೆ ಹಿಡಿದದ್ದು. ಹಾಗೆ ಬಂದು ಪಿಟ್ಟೆ ಹಾಕೋದೆಲ್ಲ ಇತ್ತು ಹಿಂದೆ.
ಅದರಲ್ಲಿ ಹಿಕ್ಕೆ ಹಾಕ್ಲ ತಡ ಹಿಡಿದೆ.
ಹಾಗೆ.
ಹಿಕ್ಕೆ ಬಂದು.
ಅಪ್ಪು. ಇವು ನಮ್ಮ ಬಾಮ ಭಟ್ಟು, ಡಾಕ್ಟರ್ ಬಾಮನ ಧರ್ಮಪತ್ನಿ ಕೃಷ್ಣವೇಣಿ ಅಕ್ಕ. ಇವು ಚಿಲ್ಲರೆ ಅಲ್ಲ ನೋಡಿ ಇದೆಲ್ಲ. ಅಲ್ಲ, ಇಲ್ಲಿ ಹೀಗಿದ್ದ ಕ್ರಾಫ್ಟ್ ಇದೆಲ್ಲ ಬೇರೆ ಬೇರೆ ಮಾಡ್ತವು. ಟೈಲರ್ ಶಾಪಲ್ಲಿ ಕಟ್ ಮಾಡಿ ಇಟ್ಟಿದ್ದ ಸಣ್ಣ ಸಣ್ಣ ತುಂಡಿಂದಲ್ಲಿ ಬೆಡ್ಡು, ಮತ್ತೆ ಕಾಲದ್ದು ಇದು, ಮತ್ತೆ ಹೀಗೆ ಟೇಬಲಿಂಗೆಲ್ಲ ಹಾಕೋ ಕವರು. ಇನ್ನು ಹೂವಿನ ಸಸಿ ಎಲ್ಲ ಸುಮಾರು ಇದ್ದು, ಆದ್ರೆ ಈಗ ಬೇಸಿಗೆಯಲ್ಲಿ ನೀರು ಚೂರು ಕಡಿಮೆ ಆಗಿ ಭಾರಿ ಬೇಜಾರಲ್ಲಿದ್ದೆವು. ಈ ಇಸಿ ಚೇರು ಇದೇ ಡಾಕ್ಟರ್ 14 ವರ್ಷ ಇಪ್ಪಾಗ ಅವು ಸ್ವಂತ ಮಾಡಿದ್ದದು.
ತುಂಡು.
ತುಂಡು ಇದೆ. 14ನೇ ವರ್ಷದಲ್ಲಿ ಮಾಡಿದ ಇಸಿ ಚೇರು ಇವೇ ಸ್ವಂತ ಮಾಡಿದ್ದು, ಆಚಾರ್ಯ ಮಾಡಿದ್ದಲ್ಲ. ಎಷ್ಟು ಜಾಗ್ರತೆಯಲ್ಲಿ ತೆಗೆದು ಮಾಡಿದ್ದು. ಈಗ ರಜೆ ಕಂಗಾಲಾಗಿ ಹೋಗಿದ್ದು, ರಜೆ ಗಡಗಡ ಆಗುತ್ತು. ಆದ್ರೆ ಡಿಕ್ಕಿದ್ದೇವೆ.
ಇದು 20 ವರ್ಷ ಮಾಡಿದ್ದೇವೆ.
ಇದು 20 ವರ್ಷ. ಇದು ಈ ಮಂಚ 20ನೇ ವರ್ಷದಲ್ಲಿ ಮಾಡಿದ ಒಂದು ಬೆಂಚು ಕೂಪಾರೆ. ಈಗ ಈ ಕುರ್ಚಿಯು ಇವೇ ಮಾಡಿದ್ದು. ಹೇಳಿದರೆ ಇವರ ಹಳೆ ಹಂಚಿನ ಮನೆಯಲ್ಲಿ ಇಡೀ ಮಾಡಿದ ಕೆಲಸ ಇವೇ ಮಾಡಿದ್ದರು. ಟೆರಿಸ್ ಮನೆಯ ಕೆಲಸ ಇವು ಮಾಡಿದ್ದಲ್ಲ, ಈಗ ಹೊಸತು ಕಟ್ಟಿದ್ದು. ಮೇಜು, ಕುರ್ಚಿ, ಇಸಿ ಚೇರು, ಕುರ್ಚಿ ಪೂರಾ ಅವೇ ಮಾಡಿದ್ದು. ಇದು PVC ಪೈಪಿಂಗ್ಗೆ ಒಂದು ಜಾಯಿಂಟ್ ಮಾಡಿ ಒಂದು ಊಟದ ಸಣ್ಣ ಮಟ್ಟಿನ ಟೇಬಲ್. ಎಲ್ಲ ಕಾಂಬಳೆ ಚೆಪ್ಪುಡಿ ಕಾಣ್ತು, ಒಳ್ಳೆ ಗಟ್ಟಿ ಇತ್ತು. ಇದರೊಳಗೆ ಹೊಯ್ಗೆಲ್ಲ ತುಂಬಿಸಿ ಅದಕ್ಕೆ ಸಪೋರ್ಟ್ ರಾಡ್ ಎಲ್ಲ ಕೊಟ್ಟು ಅದು ಎಂತದೇ ಮಾಡುದು. ಈ ಕುರ್ಚಿ ಎಲ್ಲ ಬೇರೆ ಬೇರೆ ಡಿಸೈನ್ನ ಕುರ್ಚಿಗ ಎಲ್ಲ ಇವರದ್ದೇ ಕೈ ಚಳಕ. ಇದು ಒಂದು ಸಣ್ಣ ತುಂಡು ಮರ ತುಂಡಾದ್ರೆ ಇಡ್ಕ ಅದರ ಕೆತ್ತಿ ಅಲ್ಲಿಂದ ಅಲ್ಲಿಗೆ ಸರಿ ಮಾಡಿ ಹಾಗೆ ಸೆಟ್ ಮಾಡು. ಇವರ ಮಗಳಕ್ಕ ರೇಖಾ, ಸೀಮಾ, ಶಿಲ್ಪ, ಮೃದುಲಾಲಿ ನಾಲ್ಕು ಜನ. ಇದು ಶಿಲ್ಪನ ಆರ್ಟ್. ಗಮ್ಮ ಹಾಕಿ ಹೊಯ್ಗೆ ಹಾಕಿ ಒಂದು ಆರ್ಟ್ ಮಾಡಿದ್ದು. ಈಗೆಲ್ಲ ಮೂಲೆಗೆ ಇದು ಶುರು ಹಿಂಗೆ ಮಾಡಿದ ಮೇಜಡ ಇವರದ್ದು. ಎಲ್ಲ ಇವರದ್ದೇ ಕೆತ್ತದ ಕೆಲಸ, ಮರದ ಕೆಲಸ ಅಲ್ಲ, ಬೇರೆ ಮಾಡಿದ್ದಲ್ಲ. ಇದು ಮೇಜು, ಹಳೆಯ ಮೇಜು ಅವರ. ಈ ಮಂಚ ಇದು ಭಾರಿ ಗಟ್ಟಿ, ಇದು ಕಬ್ಬಿಣದಾಗಿದ್ದು. ಇದಕ್ಕೆ ಈ ಕೌಡಿಂಗೆಲ್ಲ ಡಿಸೈನ್ ಎಲ್ಲ ನೋಡಿ, ಇದ ಹಿಂಗೆ ಮಂಡ ಡಿಸೈನ್ ಎಲ್ಲ ಆಗಿ ಎಲ್ಲ ಇವರದ್ದೇ ಕೆಲಸ. ಆಚಾರ್ಯ ಬೇರೆ ಒಂದು ಮಾಡಿದ್ದಾರೆ ಅಂತ ಇಲ್ಲ.
ಹಳೆ ಮರ ಇದ್ದದ್ದು.
ಒಂದ್ಸರಿ ವರ್ಕ್ಶಾಪಿಗೆ ಹೋಗಿಲ್ಲಪ್ಪ ಆಚೆಗೆ, ಅವರ ಉಳಿ ಸಾಮಾನೆಲ್ಲ ಹೆಂಗೆ ಹೇಳಿ ನೋಡಿಕೊ. ಹಾ. ಇದು ಇಲ್ಲೊಂದು ಹಕ್ಕಿ. ಮನೆ ಆಚೆ ಈಚೆಯಲ್ಲಿ ಹೂವಿನ ತೋಟದಲ್ಲೆಲ್ಲ ಹಕ್ಕಿಗಳೇ. ಇದಕ್ಕೆ ಗೋಳಿಕಾಯಿ ಎಲ್ಲ ಕೂರಿಸಿ ಭಾರಿ ಡಿಸೈನ್ ಇಲ್ಲಿ. ಬೇರೆ ಬೇರೆ ನಮೂನೆ ಹಕ್ಕಿಗಳಿದ್ದು ಸುಮಾರು ಮಾಡಿ. ಇದು ಸಿಮೆಂಟಿನ ಕೆಲಸ.
ಅದರಲ್ಲಿ ಕೆಲವೇ ಇದನ್ನು ತೆಗೆದು ಬಿಡು.
ಹಾಂ. ಇದೊಂದು ಬಾತು ಕೋಳಿದ. ಇದರಲ್ಲಿ ಸಿಮೆಂಟಿಲಿ ಬೇರೆ ಬೇರೆ ಇದ್ದು, ಅದೆಲ್ಲ ಈಗ ಕೆಲಸ ಮಾಡುವಾಗ ಎಲ್ಲದು ಮೂಲೆ ಹಾಕಿ ಸುಮಾರು ಇತ್ತಿದ್ದು. ಈಗೆಲ್ಲ ಸೈಡಿಗೆ ಬಿದ್ದಿದೆ ಅದೆಲ್ಲ. ಇದೆಂತ ಗೇಂಡಾಮೃಗ, ಗೇಂಡಾಮೃಗ. ಅದೆಲ್ಲ JCB ಕೆಲಸ ಅಪ್ಪಗೆಲ್ಲ ಸೈಡಿಗೆ ಬಂದದ್ದು, ಈಗ ಸುಮಾರು ಇತ್ತಿದ್ದು.
ಹೆಜ್ಜಾರ್ಲೆ.
ಹಾಂ, ಹೆಜ್ಜಾರ್ಲೆ ಹೇಳಿ ಇಪ್ಪ ಒಂದು ಹಕ್ಕಿ ಅಡ. ಈಗ ಕೆಲಸ ಆವ್ತಾ ಇಪ್ಪ ನೋಡಿ.
ರೆಕ್ಕೆ ಎಲ್ಲ ಮಾಡಕ್ಕಷ್ಟೇ.
ಹಾಂ, ರೆಕ್ಕೆಲ್ಲ ಮಾಡಕ್ಕಷ್ಟೇ, ಈಗ ಆವ್ತಾ ಇದ್ದಷ್ಟೇ, ಆಯ್ದಿಲ್ಲ. ಸಿಮೆಂಟಿಲಿ ಒಂದು ಹಕ್ಕಿ. ಈಗ ಇಲ್ಲೊಂದು ಹಕ್ಕಿ ಸಾಧಾರಣ ಹಾಗೆ ಒಂದು ಕೂಯ್ದು ರೆಡಿ ಆಯ್ತು.
ಅದನ್ನು ಮೋಜು ನೋಕಿ ಹಾಕಿ ಲೆತ್ತೊಂಡಾತು.
ಹಾಂ.
ಮತ್ತೆ ಸೇರಿಸಿದ್ದು.
ಎರಡನೇ ಆಚಾರ ಹೂವಿಗೆಲ್ಲ ಹಾಕಿ ಹಾಂ.
ಆಗಿದ್ದದ್ದು.
ಹೂಗಿನ ಸಸಿಗೆ ಗೂಂಟ ಮಡಿತಲ್ಲದ, ಆ ಗೂಂಟಕ್ಕೆ ಮಡಗಲಿಪ್ಪ ಹಕ್ಕಿಗ. ಊರಲ್ಲಿ ಜರ ಜೀರ್ಣ ಇದೆ. ಈ JCB ಕೆಲಸ ಒಟ್ಟಾರೆ ತೆಗೆದು ಮಡಗಿದ್ದದು. ಇದು ಕಬ್ಬಿಣ ರೋಡ್ ಹಾಕಿದ ಸಣ್ಣ ಸಣ್ಣ ಹಕ್ಕಿಗ ಗಾರ್ಡನ್ ಇಲ್ಲಿ ಮಡಗಲಡ. ಮೊದಲು ಮಡಿಕೊಂಡಿತ್ತಿದ್ದು. ಇದು ಗ್ಯಾಸ್ ಲೈಟ್ರಿನ ಕಾಲಿದ. ಹಳತ್ತು ಬೇಡದ ಗ್ಯಾಸ್ ಲೈಟ್ರ್ ಹಿಂಗೆ ಕೂರಿಸಿದೆ. ಇದು ಹಕ್ಕಿಯ ಎಲ್ಲ ಹಿಂಗೆ ರಾಡಿನ ಮೇಲೆ ಮಡ್ಕೊಂಡ್ರೆ ಆತು. ಎಲ್ಲ ಇತ್ತಿದ್ದು. ಆದರೆ ಎಷ್ಟು ಆಗ್ತದೆ.
ಇದೆಲ್ಲ ಬಿಸಿಲು ಬಡಿಗೆಲ್ಲ ಪೈಂಟ್ ಎಲ್ಲ ಹೋಗಿ.
ಅಪ್ಪುಡಿ.
ಎಲ್ಲ.
ಹಾಂ. ಹಾಂ.
ವಿಶ್ವ ಅವನ ಅಂಗಡಿಯಿಂದ.
ತುಳಸಿ ಕಟ್ಟೆ ಮಾಡಿದ್ದು ಈಗ ನೆಗ್ಗಿ ರಜೆ ಎತ್ತರ ಮಾಡಿ ಮಡಗಿದ್ದದು.
ಈ ಬಚ್ಚಂಕಾಯಿ.
ಭತ್ತ ಹೇಳುದೆಲ್ಲ ಬಂದಿಲ್ಲ.
ಬಂದಿದೆ.
ಎಲ್ಲ ಕೂದಲೆಲ್ಲ ಬರಕ್ಕಷ್ಟೇ.
ಹಾಂ ಹಾಂ ಹಾಂ. ಈಗ ಕುತ್ತಿಗಳೆಲ್ಲ ಹಿಂಗೆ ಸಿಕ್ಕಿದ್ರೆ ಇನ್ನು ಮತ್ತೆ ಕೆಲಸ ಶುರು ಮಾಡಲೆ ಶುರು ಮಾಡೋದಷ್ಟೇ. ಇದು ಇದೊಂದು ಸಿಂಹದ ಮೋರೆ. ಇದಕ್ಕೆ ಇಲ್ಲಿ ಕೂದಲು ಅದು ಇದೆಲ್ಲ ಬರೇಕಷ್ಟೇ. ಅದೆಲ್ಲ ಬಂದಿಕ್ಕಿ ಈ ಕಲ್ಲಿನ ಮೇಲೆ ಕೂರ್ಸಲಿದ್ದಿದೆ ಅದರ ತಲೆ, ಸಿಂಹದ ತಲೆ ಮಾತ್ರ. ಈಗ ಇದೊಂದು ಮರದ ತುಂಡಿಲ್ಲಿ ಒಂದೊಂದು ಆರು ತೆಂಗಿಂತ ಮಾಡಲೆ ಹೊರಟಿದೆ, ಅಲ್ಲಿ ಬಾಕಿ ಆಯ್ತು. ಅದು ಇಂದು ಮಾಡದಿದ್ರೆ ಮತ್ತೆ ಮಾಡುದು ಹಾಗೆ. ಟೈಮ್ ಇಪ್ಪಾಗೆಲ್ಲ ಮಾಡಿ ಇಪ್ಪದು. ಇದಾ ಇಲ್ಲಿ ಒಂದು ಇದೆಂತರ ಐಟಮ್?
ಇದು ಅಲ್ಲಿ.
ಹಾ, ಮಂಟಪಕ್ಕೆ, ಹಾ, ಮಂಟಪಕ್ಕೆ ಮಾಡಲಿ ಹೊರಟ್ರದು. ಇದು ದೇವರ ಮಂಟಪ ಮಾಡಿದ್ದು ಆಯ್ದಿಲ್ಲ ಕೆಲಸ ಇನ್ನುದೇ. ಅದಕ್ಕೆ ಇನ್ನೂ ಸುಮಾರು ಡಿಸೈನ್ ಮಡಗಲಿದ್ದು. ಎರಡು ಸೈಡಿಂಗ್ ಹಿಂಗೆ ಮಡಗಲಿದ್ದಾರೆ. ಇದ ಆಯ್ದಿಲ್ಲ, ಫಿನಿಶಿಂಗ್ ಆಯ್ದಿಲ್ಲ, ಮಡಗಕ್ಕಷ್ಟೇ. ಟೈಮ್ ಇಪ್ಪಾಗ ಮಾಡಿ ಇನ್ನು ಮಡಗುದು. ಮನೆಯ ದೇವರ ಮಂಟಪಕ್ಕೆ ಇಪ್ಪದು ಕೆಲಸ ಆಯ್ದಿಲ್ಲ ಅಪ್ಪು. ಇದೆಂತ ಕೆತ್ತದ ಮಾಡಿ ತುಂಡಾದಲ್ಲ, ಅರ್ಧದಲ್ಲಿ ಬಾಕಿ ಆದದ್ದೆಂತದು. ಹಾಂ. ಇದೆಂತ?
ಅದೇ ವೈಟ್ ಸಿಮೆಂಟ್.
ಹಾ, ವೈಟ್ ಸಿಮೆಂಟ್ಲಿ ಕೆತ್ತನೆ ಬರ್ತಾ ಇತ್ತು.
ಅದ ಇದಕ್ಕೆ
ಹಾ, ತೆಗೆದು ನೋಡಿ.
ಗಟ್ಟಿ ಬಿದ್ದದ್ದು.
ಹಾ.
ಕೆಲಸ ಆಯ್ದಿಲ್ಲ.
ಇವಕ್ಕೂ ಟೂಲ್ಸ್ ಎಲ್ಲ ಇಲ್ಲಿದ್ದ, ಇದರ ಟೂಲ್ಸ್ಗಳೆಲ್ಲ ನಿಂಗಳ ಟೂಲ್ಸ್ ಎಲ್ಲ ಇದರೊಳಗೆ ಇದ್ದ. ಟೂಲ್ಸ್ ಕೆತ್ತುವ ಇದೆಲ್ಲ ಇಲ್ಲಿದ್ದು.
ಇದೆಲ್ಲ ತೆಕ್ಕಲ.
ಹಾ. ಯಾವುದೋ ಒಂದು ಮರದ ಕುತ್ತಿ ತಕೊಂಡು ಹೋಗಿದ್ದವು. ಇದು ಕೆತ್ತಲೆ ಶುರು ಮಾಡಿದ್ದೆವು ರಜ ರಜ. ಇನ್ನು ಅದಕ್ಕೆ ಎಂತಾದ್ರು ಒಂದು ಐಡಿಯಾ ಕೊಟ್ಟು ಮತ್ತೆ ಸರಿಯಾಗಿ ವರ್ಕ್ ಶುರು ಮಾಡುದು.
ಅದು ಒಳನೀರ್ದ ತಂದು ಇದ್ದದ್ದು.
ಹಾ, ಮಾಡಿ ಆಯ್ತಿಲ್ಲ.
ಇಟ್ಟು ಕೊತ್ತಿ.
ಈಗಿದ್ದ ಉಳಿಯೆಲ್ಲ ಎಲ್ಲಿದ್ದ ಮಗ? ತುಂಬ ಉಳಿ ಇತ್ತಿದ್ದಲ್ಲ, ಸಣ್ಣ ಸಣ್ಣ ಉಳಿ, ಉಳಿಯೆಲ್ಲ ಇತ್ತಿದ್ದು. ಒಳ ಇದ್ದ? ಇದೆಲ್ಲ ಅವರ ಟೂಲ್ಸ್ಗಳು. ಇದ ಅರವುದೆ, ಇದು ಸಣ್ಣ ಉಳಿ, ಇದು ಮತ್ತೊಂದು ರೌಂಡಿಂಗೆ ಕೊತ್ತಲೆ ಇಪ್ಪದು. ಇದೆಲ್ಲ ಅರಂಗಳಿ. ಇದು ಸೂಜಿಗೆ ಹೊಟ್ಟೆ ಮಾಡಲಿ ಇಪ್ಪದು. ಇದೆಲ್ಲ ಇದೆ ಸುಮಾರು. ಇದೊಂದು ಆಮೆ. ಹಾ. ಇದು ಬೇರೆ ಬೇರೆ ಮಾಡೆಲಿನ ಇವರ ಹತ್ತಿರದಿಗೆ ಇಷ್ಟೇ ಇದೆ. ರೌಂಡಿಂಗೆ ಕೆತ್ತಲು, ಚಟ್ಟೆಗೆ ಕೆತ್ತಲು ಇಪ್ಪ ಉಳಿಗ.
ಇದು ಹೊಟ್ಟೆ ತೆಗ.
ಹಾ, ಹೊಟ್ಟೆ ತೆಗವಲೆ ಸಣ್ಣಕ್ಕೆ. ಇದೆಲ್ಲ ಉಳಿಗ ಹಿಂಗೆ ಹಾಫ್ ರೌಂಡ್ ಕಟ್ಟಿಪ್ಪ.
ಡ್ರಿಲ್ ಮಿಷನ್ ಇದ್ದತ್ತು, ಅದು ಹಾಳಾಯ್ತು.
ಹಾ, ಈಗ ಕೈಲೇ ಹೊಟ್ಟೆ ಮಾಡಿ ಬಂಗ ಬರಬೇಕು. ಈಗ ಡ್ರಿಲ್ ಮಿಷನ್ ಎಲ್ಲ ಕಡಿಮೆಗೆ ಸಿಕ್ಕುದು, ಕರೆಂಟಿನದ್ದೇ ಸಿಕ್ಕುದು ಬೇಕು ಬಿಡಿ.
ಮಣ್ಣು ಹಿಡಿಯೋದಕ್ಕೆ.
ಅಪ್ಪು.
ಎಂತ ಪುರ್ಸೊತ್ತಾಗ್ತಿಲ್ಲ.
ಅಪ್ಪು. ಇದೊಂದು ಪ್ಲಾಸ್ಟಿಕ್ಕಿನ ಆಮೆ ಇದೆ. ಇದಕ್ಕೆ ವಯಸ್ಸು ಒಂದು 50 ವರ್ಷದ ಮೇಗ.
ಪ್ಲಾಸ್ಟಿಕ್.
ಹಾ, ಪ್ಲಾಸ್ಟಿಕ್ ಒಂದು. ಆನು ಸಣ್ಣ ಇಪ್ಪಳೆ ಇದ್ದು ಒಂದು 50 ವರ್ಷದ ಮೇಗ ಅದಕ್ಕೆ ಇದು ಮಾಡಿ. ಆನು ಸುರು ಹಿಂಗೆ ಬಪ್ಪಳೆ ಇದು ಮೇಜಿಲಿ ಪೇಪರ್ ವೇಟ್ ಆಗಿ ಮಡಿಕೊಂಡಿತ್ತಿದ್ದು ಕೆಳಾಣ ಮನೆಯಲ್ಲಿ. ನೆನಪಿದ್ದು.
ಎಲ್ಲ ಕೆತ್ತನೆಯಲ್ಲಿದೆ. ಅದರ ಸುತ್ತೂದೆ ಬೇರೆ ಬೇರೆ ಚಿತ್ರಗಳು, ಕಥೆಗಳು ಇದ್ದವು. ಎಲ್ಲದರಿಗೆ ಕೆಳ ತೆಗೆದು ಮಡಗಲಿಡಿಯ ಅಷ್ಟು ಇದ್ದು, ಸುಮಾರು ಇದ್ದು ಅದರಲ್ಲಿ. ಎಂತ?
ಮುಸುಕು.
ಬೇಡ, ಹಾಗೆ ಕೆಳಗೆ ಎತ್ತುಗೊಳ್ಳಿ.
ಅದು ಪಾಪುವನ ನಮ್ಮ ಪಾಪು ಮಾವ ಮರದ ತುಂಡು ಕೊಟ್ಟರೆ.
ಇಲ್ಲ, ಇಲ್ಲ, ನನಗೆ ಅರ್ಥ ಆಯ್ತು.
ಅತ್ತ ಮಾಡಿ.
ದೇಶ ಹೇಳಿ.
ಹಾಂ.
ವರಳದಿಂದ.
ಹಾಂ, ಎಲ್ಲ ಒಳ್ಳೆದು. ಇದು ಅವರ ಜವದಲ್ಲಿ ಕೆಲಸ ಮಾಡ್ತಾ ಇಪ್ಪಾಗ ಫೋಟೋ ತೆಗೆದದ್ದು, ಪೇಪರ್ಲೆಲ್ಲ ಬಂದ ಕಟ್ಟಿಂಗ್ ಎಲ್ಲ ಇದ್ದು.
ಒಂದು ಮಲಯಾಳ ಪೇಪರ್ ಬಂದು ಹೆಂಗೋ ಗೊತ್ತೇ ಇಲ್ಲ.
ಹಾಂ.
ಒಂದು ಮಲಯಾಳಿ.
ಕೆಲವು ಪ್ರಶಸ್ತಿ ಬಂದದ್ದು, ಪ್ರಮಾಣ ಪತ್ರಗಳೆಲ್ಲ ಇದ್ದು ಇದರಲ್ಲಿ.
ಮಲಯಾಳ ಪೇಪರ್ಲಿ ಬಂದು ಹೆಂಗೋ ಗೊತ್ತೇ ಇಲ್ಲ ಹೇಳಿ. ಆ ಮಲಯಾಳಿ ತಂದು ಕೊಟ್ಟದ್ದು. ಇವರೇ ಗುರ್ತ ಇದ್ದು, ಹಂಗೆ ತಂದು ಕೊಟ್ಟದ್ದು.
ಕೆಲವೆಲ್ಲ ಕಾಷ್ಟಶಿಲ್ಪದದ್ದು ಇಲ್ಲಿ ಇದ್ದು, ಕೆಲವೆಲ್ಲ ನೆಂಟರಿಗೋಕೆ ಬಾಕಿ ಇದ್ದವು, ಫ್ರೆಂಡಿಗೋಕೆಲ್ಲ ಕೊಟ್ಟಿದ್ದವು. ಇದೀಗ ಫೋಟೋಲ್ಲಿ ನೋಡಿದರೆ ಕಣ್ಣಾರೆ ಕಾಂಬ ವ್ಯವಸ್ಥೆ ಇದು ಇದ್ದು ಇಲ್ಲಿ ಮೇಲೆ ಇದರಲ್ಲಿ ಮಡಗಿದ್ದವು.
ಮುದುಗುಲಹಳ್ಳಿ ಪಾಪು ಮುದುಗುಲಹಳ್ಳಿ ಒತ್ತಿ. ಅದರ ಮನೆಗೆ ಹೋಗಿ ನೋಡಕ್ಕೆ ಮಗ ನೀನು ಉದ್ದದ್ದು.
ಕೆಲವು ಮಗಳಕ್ಕಳ ಮನೆಗೆ, ಅಳಿಯಂದ್ರ ಮನೆಗೆ, ಪುಳ್ಯಕ್ಕಳ ಮನೆಗೆಲ್ಲ ಕೊಟ್ಟಿದ್ದವು, ಅಲ್ಲೆಲ್ಲ ಇದ್ದೀಗ.
ಅದಲ್ಲಿ ಇದ್ದಿದೆ, ಇಲ್ಲಿ ಕವಾಟ್ಲಿದ್ದು. ಇದೆಲ್ಲಿಯೋ ಕಡೆಗೆ ದೂರಕ್ಕೆ ಹೋಗಿ ಬಂದದ್ದು. ಮಾಡಿ ಹಿಂಗೆ ಮಾಡಕ್ಕೂ ಹೇಳಿ ಕವಾಟ್ನೊಳಗಿದ್ದು.
ಹಾಂ, ಇದು ಇಲ್ಲೊಂದು ಕೊಕ್ಕರೆ ನೋಡಿ.
ಅದು ಒಂದು ಶಿಲ್ಪ ತಗೊಂಡು ಇದು.
ಎಲ್ಲ ಕೃತಿಯಕ್ಕೂ ಒಂದೊಂದು ಕತೆ ಇದ್ದು, ಅದು ಹೇಳಕ್ಕರವೇ ಆಯಕ್ಕು. ಒಂದು ದಿನ ಅಲ್ಲ, ಒಂದು ವಾರ ಇದ್ದರೂ ಸಾರ ಒಂದೊಂದು ಕೆತ್ತನೆಗೆ.
ಇಲ್ಲ, ಇಲ್ಲ, ಹೀಗೆ.
ಹಾಂ.
ಪಳನೀರ್ಲಿ.
ಪಳನೀರ್ಲಿದ್ದು.